ಕಿತ್ತಂಡೂರು ವೆಂಕಟರಾವ್ ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ರಾಷ್ಟ್ರೀಯ ಹೆದ್ದಾರಿ ಕೋಲಾರ ಮುಳಬಾಗಿಲು ಮಾರ್ಗದ ಹನುಮನಹಳ್ಳಿ ಗೇಟ್ ಬಳಿ ನಾಟಿ ಸ್ಟೈಲ್ ಅತ್ಯುತ್ತಮ ರುಚಿ ಶುಚಿಯ ತನುಶ್ರೀ ಗ್ರ್ಯಾಂಡ್ಸ್ ನೂತನ ನಾನ್ ವೆಜ್ ಮತ್ತು ವೆಜ್ ಹೋಟೆಲ್ ಲೋಕಾರ್ಪಣೆ. ಬಿಗ್ ಬಾಸ್ ಖ್ಯಾತಿಯ ನಟ ಹಳ್ಳಿಕಾರ್ ಸಂತೋಷ್ ಮತ್ತು ಕೋಲಾರ ಜನಪ್ರಿಯ ಶಾಸಕ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥರಿಂದ ಲೋಕಾರ್ಪಣೆ. ಕೋಲಾರ ಜಿಲ್ಲೆ ರಾಷ್ಟ್ರೀಯ ಹೆದ್ದಾರಿ ಕೋಲಾರ ಮುಳಬಾಗಿಲು ಮಾರ್ಗದ ಹನುಮನಹಳ್ಳಿ ಗೇಟ್ ಬಳಿ ನಾಟಿ ಸ್ಟೈಲ್ ನಾನ್ ವೆಜ್ ಮತ್ತು ವೆಜ್ ಅತ್ಯುತ್ತಮ ರುಚಿ ಮತ್ತು ಶುಚಿಯ ನೂತನ ಹೋಟೆಲ್ ಅನ್ನ ಉತ್ತನೂರು ಗ್ರಾಮದ ಮಾಲೀಕ ನಂದೀಶ್ ತಂಡದಿಂದ ಪ್ರಾರಂಭವಾಗಿದೆ. ಅತ್ಯುತ್ತಮವಾದ ವಾಹನ ಪಾರ್ಕಿಂಗ್, ಅನುಭವಿ ಅಡಿಗೆ ಸಿಬ್ಬಂದಿಯೊಂದಿಗೆ ಈ ಮಾರ್ಗದ ಉತ್ತಮ ಹೋಟೆಲ್ಗಳಲ್ಲಿ ಇದೊಂದು ಉತ್ತಮ ಹೋಟೆಲ್ ಆಗಿದೆ. ಈ ತನುಶ್ರೀ ಹೋಟೆಲ್ ಪ್ರಾರಂಭೋತ್ಸವ ಕಾರ್ಯಕ್ರಮದಲ್ಲಿ ಮುಳಬಾಗಿಲು ತಾಲೂಕು ಕಾಂಗ್ರೆಸ್ ಹಿರಿಯ ಮುಖಂಡರಾದ ಉತ್ತನೂರು ಶ್ರೀನಿವಾಸ್, ಆವಣಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂಸಿ ನೀಲಕಂಠೇಗೌಡ, ರಾಜೇಂದ್ರಹಳ್ಳಿ ರಾಜೇಂದ್ರಗೌಡ, ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಉತ್ತನೂರು ಅರವಿಂದ್, ಗುಜ್ಜನಹಳ್ಳಿ ಮಂಜುನಾಥ್, ಹನುಮನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಸುಬ್ರಮಣಿ, ಉತ್ತನೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಚಂದ್ರಪ್ಪ, ದೇವರಾಯ ಸಮುದ್ರ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಜಮ್ಮನಹಳ್ಳಿ ಕೃಷ್ಣ ಸೇರಿದಂತೆ ಮುಂತಾದ ಪ್ರಮುಖರು ಹಾಜರಿದ್ದರು. Kittandur Venkatrao, Punch TV, Kolar.
ನಮ್ಮ ಬೆಳ್ಳಂಬಳ್ಳಿ ಹನುಮನಹಳ್ಳಿ ಗೇಟ್ ಟೋಲ್ ಹತ್ರ ಒಳ್ಳೆ ರೆಸ್ಟೋರೆಂಟ್, ಒಂದು non veg restaurant Tanushree grand ಅಂತ ಒಂದು ರೆಸ್ಟೋರೆಂಟ್ ಓಪನ್ ಆಗಿದೆ. ಹೈವೇನಲ್ಲಿ ಒಂದು ರೆಸ್ಟೋರೆಂಟ್ ನಾನ್ ವೆಜ್ಗೂ ಒಂದು ಒಳ್ಳೆ ರೆಸ್ಟೋರೆಂಟ್ ಬೇಕಾಗಿತ್ತು. ಇವಾಗ ಆರಾಧ್ಯ ಹೋಟ್ಲಿದೆ, ಸ್ವಾತಿ ಹೋಟ್ಲಿದೆ, ಈ ಥರ ನಾನಾ ರೀತಿ ವೆಜಿಟೇರಿಯನ್ ಹೋಟೆಲ್ಸ್ ಇದ್ದಾವೆ. ನಾನ್ ವೆಜ್ ಹೋಟ್ಲು ಒಂದು ಬೇಕು. ಅದರಲ್ಲೂ ಒಳ್ಳೆ ಜಾಗದಲ್ಲಿ, ಒಳ್ಳೆ ಸರ್ಕಲಲ್ಲಿ, ಒಳ್ಳೆ ಯೂಟರ್ನ್ ಇರುವಂಥ ಜಾಗ. ಎದುರುಗಡೆ ಪೆಟ್ರೋಲ್ ಬಂಕ್ ಆಗ್ತಾಯಿದೆ, ಒಳ್ಳೆ ನಮ್ಮ ಇಂಡಿಯನ್ ಆಯಿಲ್ ಗೌರ್ಮೆಂಟಿದು ಪೆಟ್ರೋಲ್ ಬಂಕ್ ಆಗ್ತಾಯಿದೆ, ಕೋಕೋ ಪೆಟ್ರೋಲ್ ಬಂಕ್ ಆಗ್ತಾಯಿದೆ. ಅದ್ರ ಆಪೋಸಿಟಲ್ಲಿದು ಒಳ್ಳೆ ಜಾಗ ಇದೆ. ಟೀ ಅಂಗಡಿಗಳು, ಕಾಫಿ ಅಂಗಡಿಗಳು, ನಿಮಗೆ ಜ್ಯೂಸು, ಬೇಕ್ರಿ, ಮೆಡಿಕಲ್ ಸ್ಟೋರು ಎಲ್ಲ ಇರುವಂಥ ಜಾಗ. ಇಲ್ಲಿ ಒಳ್ಳೆ ಒಂದು ರೆಸ್ಟೋರೆಂಟ್ ಆಗಿದೆ. ನಮಗೂ ಯಾವಾಗಾದರೂ ನಾನು ಇಲ್ಲಿ ಇರಬೇಕಂದ್ರೆ, ಮನೇಲಿ ಇರಬೇಕಂದ್ರೆ ಊಟ ಇಲ್ಲ ಅಂದರೆ ಬೇರೆ ಎಲ್ಲೋ ಕಳ್ಸೋದು ತರ್ಸೋದಕ್ಕೆ, ಇದಾದರೆ ನನಗೂ ಒಂದು ಹತ್ರ ಆಯಿತು ಊಟ ಮಾಡೋದಕ್ಕೆ, ಇನ್ಮೇಲೆ ಈಸಿಯಾಗಾಯಿತು. ಅದರಿಂದ ಒಳ್ಳೆ ಜಾಗದಲ್ಲಾಗಿದೆ. ನಮ್ಮ ನಂದೀಶು ಹಳೆ ಹುಡುಗ, ನಮ್ಮ ಹುಡುಗ ಒಳ್ಳೇದು ಮಾಡಲಿ. ನಮ್ಮ ಚಂದ್ರ ಗ್ರಾಮ ಪಂಚಾಯತಿ ಮೆಂಬರು, ನಮ್ಮ ಸುಬ್ರಹ್ಮಣ್ಯಣ್ಣ ಗ್ರಾಮ ಪಂಚಾಯತಿ ಮೆಂಬರು, ಎಲ್ಲ ನಮ್ಮ ಉತ್ನೂರು ಗ್ರಾಮಸ್ಥರು, ಹನುಮನಹಳ್ಳಿ ಗ್ರಾಮ ಪಂಚಾಯತಿ, ಉತ್ನೂರು ಗ್ರಾಮ ಪಂಚಾಯತಿ ಎಲ್ಲರೂ ಇಲ್ಲೇ ಇದ್ದೀರಾ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಒಳ್ಳೆ ಬಿಸ್ನೆಸ್ ಆಗಲಿ. ಯಾಕಂದರೆ ಕಷ್ಟಪಟ್ಟು ಮುಂದೆ ಬರ್ತೀನಿ ಅನ್ನೋರಿಗೆ ನಾವು ಸಪೋರ್ಟ್ ಮಾಡಬೇಕು. ನಮ್ಮ ಕೈಯಲ್ಲಾದರೆ ಒಳ್ಳೇದು ಮಾಡಬೇಕು, ಅವ್ರು ಕೆಟ್ಟದ್ದು ಬಯಸೋಕೆ ಹೋಗಬಾರ್ದು. ನಾವು ಅದರಿಂದ ದೇವರು ಒಳ್ಳೆ ಆಯುಷ್, ಆರೋಗ್ಯ, ಐಶ್ವರ್ಯ ಕೊಡ್ತಾರೆ, ಒಳ್ಳೆ ಇಂಪ್ರೂವ್ಮೆಂಟ್ ಆಗುತ್ತೆ. ನಾವೆಲ್ಲ ನಂದೀಶ್ ಜೊತೆಗಿರ್ತೀವಿ. ಈ ಕೆಲಸ ಒಳ್ಳೆ ಕೆಲಸ ಮಾಡಿದ್ದೀರಾ, ನಾಲ್ಕು ಜನಕ್ಕೆ ಊಟ ಆಗುವಂಥ ಕೆಲಸ. ಒಳ್ಳೆ ಟೇಸ್ಟ್ ಮಾಡು, ಒಳ್ಳೆ ಕ್ಲೀನಿಂಗ್ ಇಟ್ಕೊ. ಫಸ್ಟ್ ಪ್ರಯಾರಿಟಿ ಬಂದು ಕ್ಲೀನಿಂಗ್ ಇರಬೇಕು. ಕ್ಲೀನಿಂಗ್ ಇರೋದು first priority. Second priority taste, ಒಳ್ಳೆ ಟೇಸ್ಟ್ ಇರಬೇಕು ಊಟ. ಆ ರೀತಿಯಲ್ಲಿ ಮಾಡು, ನಾವೆಲ್ಲ ಜೊತೆಗಿರ್ತೀವಿ. ಡೈಲಿ ನಾವು ಊಟ ಮಾಡಕ್ಕೆ ಬರ್ತೀವಿ ನಿಮ್ಮ ರೆಸ್ಟೋರೆಂಟ್ಗೆ ಅಂತ ಹೇಳ್ತಾ, ಇವತ್ತು ನೀವೆಲ್ಲರೂ ಬಂದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ತನುಶ್ರೀ ಗ್ರ್ಯಾಂಡ್ ರೆಸ್ಟೋರೆಂಟು ಅದ್ದೂರಿಯಾಗಿ ಓಪನ್ ಆಗಿದೆ. ಇದೇ ರೀತಿಯಲ್ಲಿ ಅದ್ದೂರಿಯಾಗಿ ಮುಂದಕ್ಕೂ ನಡ್ಕೊಂಡು ಹೋಗಲಿ ಅಂತ ದೇವರಲ್ಲಿ ಮುಳಬಾಗಿಲು ಆಂಜನೇಯ ಸ್ವಾಮಿ, ಕೋಲಾರಮ್ಮ, ನಮ್ಮ ಆವಣಿ ರಾಮಲಿಂಗೇಶ್ವರ, ಕುರುಮಲ ಗಣಪತಿ ಅವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ನೋಡಿ,
ಇದೆ ತಗೊಬನ್ನಿ ಎಲ್ಲ ಮತ್ತೆ.
ಅವರೆಲ್ಲ ಮಾಸ್ಟರ್ ನಂಬರ್ ಕೊಡ್ತೀನಿ ಅಂದರೆ ಮತ್ತೆ ಕೊಡೇ ಇಲ್ಲ ನೀವು.
ಫೋಟೋ ತೆಗಿಯಲ್ಲಿ, ಫೋಟೋ ತೆಗಿಯಲ್ಲಿ.
ಓಕೆ ಸರ್, ಏನು ಅಡ್ಡ ಬರುತ್ತೆ. ತನುಶ್ರೀ ಗ್ರ್ಯಾಂಡ್ ಅಂದ್ಬಿಟ್ಟು ಒಂದು ವೆಜ್ಜು ಮತ್ತು ನಾನ್ ವೆಜ್ಜು ಎರಡು ಹೋಟ್ಲು, ಅಂದರೆ ಎರಡು ಮಾಡ್ತಕ್ಕಂಥ ಹೋಟ್ಲು ಓಪನಿಂಗ್ ಇದೆ. ಇದು ಬಂದ್ಬಿಟ್ಟು ಟೋಲಿಂದ ಒಂದು 100-150 ಮೀಟ್ರು ನಾವು ಈ ಕಡೆ ಕೋಲಾರ್ಗೆ ಹೋಗೋ ಹನುಮನಹಳ್ಳಿ ಗೇಟಲ್ಲಿ ಓಪನ್ ಆಗಿದೆ. ದಯವಿಟ್ಟು ಎಲ್ಲರೂ ಬಂದು ಒಂದ್ಸಲ ವಿಸಿಟ್ ಮಾಡಿರಿ. ಮತ್ತು ಇನ್ನೊಂದು ಏನಂತಂದರೆ, ಒಬ್ಬರು ಬೆಳಿಬೇಕಂತಂದರೆ ಸ್ವಂತ ಕಾಲಿಂದ ಒಂದು ಗಾಡಿನಲ್ಲಿ ಮಾಡ್ತಕ್ಕಂಥ ಹುಡುಗ ಇವತ್ತು ಒಂದು ಹೋಟ್ಲ್ ಓಪನ್ ಮಾಡೋ ಮಟ್ಟಕ್ಕೆ ಬೆಳೆದಿದ್ದಾನೆ ಅಂತಂದರೆ ಇದಕ್ಕೆ ನಾವೆಲ್ಲರೂ ಪ್ರಶಂಸೆಯನ್ನು ಮಾಡಲೇಬೇಕು, ಸಪೋರ್ಟ್ ಮಾಡಲೇಬೇಕು. ಯಾಕಂತಂದರೆ ಸ್ವಂತ ನಾವೂ ಬೆಳಿಬೇಕು ಅನ್ನೋ ಒಂದು ಮನಸ್ಸಿದೆಯಲ್ಲ, ಆ ಕಾರಣಕ್ಕೆ. ಕೋಲಾರ ಜಿಲ್ಲೆ ಏನಾಗೈತೆ ಅಂತಂದರೆ, ಕೋಲಾರ ಮಣ್ಣು ಚಿನ್ನ ಅಂತ ಏನು ಹೇಳ್ತಾರೆ, ಕೋಲಾರ ಜನತೆ ಮನಸ್ಸು ಕೂಡ ಚಿನ್ನನೇ. ಅದು ಹಿಂಗೆ ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ ಹೇಳ್ತೀವಿ. ಜೈ ಹಳ್ಳಿಕಾರ್. ಯಾವ್ರ?
ಹುಡುಗ ಇವತ್ತು ನಮ್ಮ ತಮ್ಮ ಒಂದು ದೊಡ್ಡ ಮಟ್ಟದಲ್ಲಿ ಹೋಟ್ಲ್ ಓಪನ್ ಮಾಡಿದ್ದಾನೆ. ಎಲ್ಲರೂ ಬಂದು ಒಂದ್ಸಲ ಬಂದು ಈ ರುಚಿ ನೋಡಿ ಒಂದ್ಸಲ ಬಂದ್ರೆ ಮತ್ತೆ ನೀವು ಬರ್ತೀರಾ, ಆ ಥರ ಒಂದೇ ಒಳ್ಳೆ ರುಚಿ ಅಂತ ಊಟ ಕೊಡೋಂಥ ಇದನ್ನು ನಂದೀಶ್ ಮಾಡ್ತಾನೆ ಅನ್ನೋ ಒಂದು ಭರವಸೆಯಿಂದ ಅವ್ನು ದೇವ್ರು ಒಳ್ಳೆ ಉನ್ನತ ಮಟ್ಟಕ್ಕೆ ಹೋಗ್ಬೇಕು, ಇನ್ನ ಒಳ್ಳೆ ಈ ಉದ್ದಿಮೆಯಲ್ಲಿ ಬೆಳಿಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಪುತ್ತೂರು ಮಂಜಣ್ಣವರು ಆಶೀರ್ವಾದ ಮತ್ತು ಹಳ್ಳಿಕಾರ್ ಸಂತೋಷ್ ಇಬ್ಬರು ಬಂದು ಅವ್ರಿಗೂ ಆಶೀರ್ವಾದ ಮಾಡಿದ್ದಾರೆ. ಮಂಜಣ್ಣ ಏನೇ ಕಷ್ಟ ಸುಖ ಇರಲಿ ನಾನು ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಂತ ಒಂದು ಒಳ್ಳೆ ಭಾವನೆಯಿಂದ ಮಂಜಣ್ಣನವರು ಅವ್ರಿಗೆ ತುಂಬಾ ಆಶೀರ್ವಾದ ಮಾಡಿದ್ದಾರೆ. ಟೋಲಲ್ಲಿ ತನುಶ್ರೀ ಗ್ರಾಂಡ್ ಎಂಬ ಹೋಟ್ಲನ್ನು ನನ್ನ ತಮ್ಮನಾದಂಥ ನಂದೀಶ್ನವರು ಓಪನ್ ಮಾಡಿದ್ದಾರೆ. ಅವ್ರಿಗೆ ಈ ಉದ್ದಿಮೆಯಲ್ಲಿ ಅನುಭವ ಇದೆ, ಒಳ್ಳೆ ರುಚಿಯಾದ ಅಡುಗೆಯನ್ನು ಮಾಡ್ಕೊಡ್ತಾನೆ. ಜೊತೆಗೆ ಅವನು ಈ ಉದ್ದಿಮೆಯಲ್ಲಿ ಉನ್ನತ ಸ್ಥಾನಕ್ಕೆ ಬೆಳಿಬೇಕು ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ.
ಸರ್, ಎಲ್ಲ ರೀಸನಬಲ್ ಕಾಸ್ಟ್ ಇರುತ್ತೆ. ಪ್ರತಿಯೊಬ್ಬರು ಆರಾಮಾಗಿ ಬಂದು ತಿನ್ಕೊಂಡು ಹೋಗ್ಬೋದು. ಅಷ್ಟು ದೊಡ್ಡ ಕಾಸ್ಟ್ ಏನಿರಲ್ಲ. ಈ ಹೈವೇದಲ್ಲಿ ಭಾರಿ ಬಜೆಟ್ ದೊಡ್ಡ ದೊಡ್ಡ ಕಾಸ್ಟ್ ಮಾಡ್ತಿದ್ದಾರೆ. ಬಟ್ ನಾವು ರೀಸನಬಲ್ ಕಾಸ್ಟು, ಎಲ್ಲರೂ ಬಂದು ಆರಾಮಾಗಿ ಊಟ ಸೇವನೆ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು. ಊರಿನ ಒತ್ತನೂರು ಅಂತ ಹಳ್ಳಿ ಹುಡುಗ. ಹಾಗಾಗಿ ಹಳ್ಳಿ ಜನತೆಗೆ ಏನಾದರೂ ರೀಸನಬಲ್ ಕಾಸ್ಟು, ಹಳ್ಳಿ ಜನತೆಗೆಲ್ಲ ಪ್ರತಿಯೊಬ್ಬರಿಗೂ ರೀಸನಬಲ್ ಕಾಸ್ಟು, ಪ್ರತಿಯೊಂದು ಕ್ವಾಲಿಟಿ ನಾಟಿ ಸ್ಟೈಲ್ ಮೈನ್. ಅದಕ್ಕೆ ಹಳ್ಳಿ ಜನತೆಗೆ ಹುಟ್ಟಿರೋದ್ರಿಂದ ನಾಟಿ ಸ್ಟೈಲ್ ಮಾಡ್ಬೇಕನ್ನೋದು ನನ್ನ ಆಸೆ.
ಗ್ರಾಮದ ಯುವಕ, ಉತ್ತನೂರು ಗ್ರಾಮದ ಯುವಕ. ಈ ದಿನ ಅಂದ್ರೆ ಹಿಸ್ಟ್ರಿ ಅಂತ ಹೇಳ್ಬೋದು. ಯಾಕಂತಂದ್ರೆ ಒಂದು ಬಡತನ ಕುಟುಂಬದಲ್ಲಿ ಹುಟ್ಟಿ ಒಂದು ಸಣ್ಣದಾಗಿ ಒಂದು ಹೋಟ್ಲ್ ಇಟ್ಕೊಂಡಿದ್ದ ನಮ್ಮೂರಲ್ಲಿ. ಅಲ್ಲಿಂದ ಮತ್ತೆ ಉತ್ತನೂರು ಕ್ರಾಸಲ್ಲಿ ಒಂದು ಓಮ್ನಿಯಲ್ಲಿ ಹೋಟ್ಲ್ ಸ್ಟಾರ್ಟ್ ಮಾಡ್ದ. ಅದೇ ರೀತಿಯಾಗಿ ಇವತ್ತು ಹೈವೇಯಲ್ಲಿ ಒಂದು ದೊಡ್ಡ ಹೋಟ್ಲನ್ನು ಪ್ರಾರಂಭ ಮಾಡಿದ್ದಾನೆ. ಮೊದಲನೇದಾಗಿ ನಮ್ಮೆಲ್ಲರ ಪರವಾಗಿ ಅವನಿಗೆ ಶುಭಾಶಯಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಒಂದು ಎಲ್ಲೋ ನಾವೆಲ್ಲೋ ಹುಟ್ತೀವಿ, ಎಲ್ಲೋ ಸಾಯ್ತೀವಿ, ಬಟ್ ನಾವು ಏನಾಗಿರ್ತೀವಿ ಅಂತ ಯಾರಿಗೂ ಗೊತ್ತಿರಲ್ಲ. ತಂದೆ ತಾಯಿ ಜನ್ಮ ಕೊಡ್ತಾರೆ. ಬಟ್ ನಂದೀಶು ತುಂಬಾ ಕಷ್ಟಪಟ್ಟು ಒಂದು ಸ್ಥಾನಕ್ಕೆ ಬಂದಿದ್ದಾನೆ. ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ. ಅವ್ರ ಹೋಟ್ಲು ಇನ್ನ ಉತ್ತುಂಗಕ್ಕೆ ಇರ್ಲಿ, ಇನ್ನ ಒಂದು ಬಿಸ್ನೆಸ್ ಇದೇ ತರ ಸುಮಾರು ಕಡೆ ಬ್ರಾಂಚಸ್ ಆಗ್ಲಿ ಅಂತ ಹೇಳ್ತಾ, ಮತ್ತೆ ಬಂದವ್ರಿಗೆಲ್ಲ ಒಳ್ಳೆ ಸತ್ಕಾರ ಸಿಗ್ಲಿ, ಒಳ್ಳೆ ಊಟ ಸಿಗ್ಲಿ, ಮತ್ತೆ ಒಳ್ಳೆ ಅವ್ರ ಕಡೆಯಿಂದ ಏನು ಎಕ್ಸ್ಪೆಕ್ಟ್ ಮಾಡಿರ್ತಾರೆ ಜನ ಒಳ್ಳೆ ತಿಂಡಿ ಸಿಗ್ಬೇಕು ಅಂತ ಹೇಳ್ಬಿಟ್ಟು ಒಳ್ಳೆ ರುಚಿ ರುಚಿಯಾಗಿ ಎಲ್ಲರಿಗೂ ತಿಂಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅವ್ನಿಗೆ ಮತ್ತೊಮ್ಮೆ ಶುಭಾಶಯಗಳು ಕೋರ್ತಾ, ನಮ್ಮ ಎಲ್ಲ ಗ್ರಾಮಸ್ಥರು, ನಮ್ಮ ಯುವಕರು, ನಮ್ಮ ಎಲ್ಲ ಮಿತ್ರರ ಪರವಾಗಿ ಅವನಿಗೆ ನಂದೀಶ್ ಅವ್ರಿಗೆ ಧನ್ಯವಾದಗಳು.
ಮುಖ್ಯವಾಗಿ ನನ್ನ ಫ್ಯಾಮ್ಲಿಗೆ, ನನ್ನ ಅಣ್ಣ ತಮ್ಮಂದಿರಿಗೆ, ನನ್ನ ಫ್ರೆಂಡ್ಸ್ಗೆ ತುಂಬ ಕಷ್ಟ. ನಾನು ಇಷ್ಟೆಲ್ಲ ಮಾಡೋಕ್ಕೆ ಚಾನ್ಸೇ ಇಲ್ಲ. ನನ್ನ ಫ್ರೆಂಡ್ಸು, ನಮ್ಮ ಅಣ್ಣ ತಮ್ಮಂದರು ಪ್ರತಿಯೊಬ್ಬರು ಕಷ್ಟಪಟ್ಟು ಮಾಡಿದ್ದಾರೆ ಸರ್ ಕೆಲಸ. ದೇವ್ರು ಒಳ್ಳೇದು ಮಾಡಲಿ ಸರ್.
ಅವ್ನ ಕೈ ಚಳಕ ಏನು ಅಂತ ನಮ್ಮೆಲ್ರಿಗೂ ಗೊತ್ತು. ಅವ್ನ ಹೋಟ್ಲು ಚೆನ್ನಾಗಿ ದೊಡ್ಡದಾಗಿ ಮಾಡಿದ್ದಾನೆ ಅಂತ ಹೇಳಿ ಲೋಕಲ್ ಅವರೆಲ್ಲರಿಗೂ ಕೂಡ ಜಾಸ್ತಿ ರೇಟ್ ಇರುತ್ತೆ, ಅದು ಇದು ಅಂತ ಹೇಳಿ ಯಾರು ಕುತ್ತಿಗೆ ಚಟ್ಟಿ ಅವಶ್ಯಕತೆ ಇಲ್ಲ. ಎಲ್ಲ ರೀಸನಬಲ್ ರೇಟ್ ಕೊಡ್ತಾರೆ. ಅವ್ರ ಊಟ ತಿಂದು ಮತ್ತೆ ಅದಕ್ಕೆ ನಾವು ಕೊಡೋಂಥ ಬೆಲೆ ಸೂಕ್ತವಾಗಿದೆಯಾ ಇಲ್ವಾ ಅಂತ ಹೇಳಿ ಒಂದ್ಸತಿ ವಿಸಿಟ್ ಕೊಟ್ಟು ಮತ್ತೆ ಅವ್ರ ಬಗ್ಗೆ ನೀವು ನಿರ್ಧಾರ ತಗೊಬೇಕು. ನಮ್ಮ ಹಳ್ಳಿ ಹುಡುಗ, ನಮ್ಮ ಲೋಕಲ್ ಅವನು ಒಂದು ಒಳ್ಳೆ ದೊಡ್ಡ ಒಂದು ಹೋಟೆಲ್ ಮಾಡಿದ್ದಾನೆ. ಅವನ್ನ ನಾವೆಲ್ಲ ಲೋಕಲ್ ಅವರೆಲ್ಲ ಹುಡುಗರು ಪ್ರತಿಯೊಬ್ಬರು ಸೇರಿ ಅವ್ನು ಬೆಳೆಸ್ಬೇಕು ಅಂತ ಹೇಳಿ.
ಈ ಒಂದು ತನುಶ್ರೀ ಗ್ರ್ಯಾಂಡ್ ಹೋಟೆಲ್ನ ಗ್ರ್ಯಾಂಡ್ ಶುಭಾರಂಭ ಏನು ಮಾಡಿದ್ದಾರೆ, ಅಷ್ಟೇ ಗ್ರ್ಯಾಂಡಾಗಿ ಬೆಳೀಲಿ ಈ ಹೋಟ್ಲು. ನಮ್ಮ ಒಂದು ಈ ಸರ್ಕಲ್ನಲ್ಲಿ, ಹನುಮನಹಳ್ಳಿ ಗೇಟ್ ಏನಿದೆ, ಈ ಸರ್ಕಲ್ನಲ್ಲಿ ಕನೆಕ್ಟಿವಿಟಿ ರೋಡ್ಸು ನಮ್ಮ ಹನುಮನಹಳ್ಳಿಗಿರ್ಬೋದು, ಕಾಮನೂರ್ಗಿರ್ಬೋದು, ಈ ಕಡೆ ಬೆಳ್ಳಂಬಳ್ಳಿ, ದೊಡ್ಡಗಾನಹಳ್ಳಿ, ಮಲಪನಹಳ್ಳಿಗೆ ತುಂಬ ಅನುಕೂಲಕರವಾಗಿದೆ. ಮತ್ತು ಸರ್ಕಲ್ನಲ್ಲಿ ತಿರುವು ಸಹ ಅನುಕೂಲಕರವಾಗಿದೆ. ಹೋಟೆಲ್ ಮುಂದ್ಗಡೆ ಏನು ಪಾರ್ಕಿಂಗ್ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಈ ಒಂದು ಅದ್ಧೂರಿತನದಿಂದಲೇ ಈ ಹೆಸರು ಅಷ್ಟೇ ಅಷ್ಟೇ ಚೆನ್ನಾಗಿದೆ. ಗ್ರ್ಯಾಂಡ್ ಅಂತ ಬೇರೆ ಹೆಸರಿಟ್ಟಿದ್ದಾರೆ. ಆ ಅದ್ಧೂರಿತನವನ್ನು ಕಾಪಾಡಿಕೊಂಡು, ಶುಚಿಯಾದ ಮತ್ತು ಸ್ವಚ್ಛತೆಯನ್ನು ಕಾಪಾಡಿಕೊಂಡು, ಜನರಿಗೆ ಅನುಕೂಲಕ್ಕೆ ತಕ್ಕಂತೆ ಶುಚಿ ರುಚಿಯಾಗಿ ರುಚಿಯನ್ನು ಕಾಪಾಡಿಕೊಂಡು ತುಂಬ ಎತ್ತರಕ್ಕೆ ಬೆಳೀಲಿ, ಚೆನ್ನಾಗಿ ಬೆಳೆದು ಅವ್ರು ಇನ್ನೂ ಇಂಥ ಹತ್ತಾರು ಹೋಟ್ಲಲ್ಲಿ ಏನು ದೊಡ್ಡ ದೊಡ್ಡ ಹೋಟ್ಲ್, ಇವತ್ತು ಅಶೋಕ ಹೋಟ್ಲು ಮತ್ತು ಮಯ್ಯಾಸ್ ಹೋಟ್ಲು ಅಂತ ಏನು ಹೇಳ್ತೀವಿ, ಆ ಥರ ಇನ್ನೂ ಹುಡುಗ ಚಿಕ್ಕ ವಯಸ್ಸು 27, 26, 27 ವರ್ಷ ಇರ್ಬೋದು, ಇನ್ನು ಸಣ್ಣ ವಯಸ್ಸು. ಈ ವಯಸ್ಸಿಗೆ ಏನು ಇದನ್ನು ಸಾಧನೆ ಮಾಡಿ ಹೋಟೆಲ್ ಪ್ರಾರಂಭ ಮಾಡಿದ್ದಾರೆ. ಎತ್ತರಕ್ಕೆ ಬೆಳೀಲಿ, ಸುಮಾರು ಹತ್ತಾರು ಜನಕ್ಕೆ ಕೆಲಸಗಳು ಕೊಡಲಿ. ಇದರಿಂದ ನೂರಾರು ಜನ, ಸಾವಿರಾರು ಜನ ಬದುಕೋಕೆ ಒಂದು ದಾರಿ ದೀಪ ಆಗಲಿ, ಬೆಳೆದು ದೇವರು ಒಳ್ಳೇದು ಮಾಡಲಿ. ಇದ್ರಿಂದ ನಮ್ಮೆಲ್ಲರ ಸುತ್ತಮುತ್ತಲಿನ ಜನರ ಸಹ ಸಹಕಾರ, ನಮ್ಮ ಸಹಕಾರ ಇರುತ್ತೆ ಅಂತ ಹೇಳ್ತಾ ಒಳ್ಳೇದು ಮಾಡಲಿ, ಶುಭವಾಗಲಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಹಾರೈಸ್ತೀನಿ.